ನಮಸ್ಕಾರ ಸ್ನೇಹಿತರೆ, ನೀವು ನೋಡುತ್ತಿದ್ದೀರಿ NEXP. ಇಂದಿನ ಕತೆ ಭಾರತದ ಅತ್ಯಂತ ಮಹತ್ವದ ನೀರಿನ ಒಪ್ಪಂದದ ಕುರಿತು, ಸಿಂಧೂ ನದಿ ಒಪ್ಪಂದ. ಇತಿಹಾಸದ ಹಿನ್ನೆಲೆ. ಸಿಂಧೂ ನದಿ ಪುರಾತನ ಕಾಲದಿಂದಲೂ ಭಾರತೀಯ ಉಪಖಂಡದ ಜೀವನಾಡಿಯಂತೆ ಪರಿಗಣಿತವಾಗಿದೆ. ಹಿಮಾಲಯದಿಂದ ಉಗಮವಾದ ಈ ನದಿ ಜಮ್ಮು ಕಾಶ್ಮೀರ, ಪಂಜಾಬ್ ಮತ್ತು ಪಾಕಿಸ್ತಾನದ ಬಹುಪಾಲು ಭಾಗಗಳನ್ನು ದಾಟುತ್ತದೆ. ಭಾರತ ವಿಭಜನೆಯ ನಂತರ ನೀರಿನ ಹಕ್ಕುಗಳನ್ನು ಕುರಿತು ಉಂಟಾದ ವಿವಾದವೇ ಈ ಒಪ್ಪಂದಕ್ಕೆ ದಾರಿ ಮಾಡಿಕೊಟ್ಟಿತು. ಒಪ್ಪಂದದ ಹುಟ್ಟು. 1947ರ ವಿಭಜನೆಯ ನಂತರ ಭಾರತ ನದಿಗಳ ಮೂಲ ಪ್ರದೇಶವನ್ನು ಹೊಂದಿದ್ದರೆ, ಪಾಕಿಸ್ತಾನ ಅವುಗಳ ತಳಭಾಗವನ್ನು ಅವಲಂಬಿಸಿತ್ತು. 1948ರಲ್ಲಿ ಭಾರತ ಪಾಕಿಸ್ತಾನಕ್ಕೆ ನೀರಿನ ಹರಿವನ್ನು ತಾತ್ಕಾಲಿಕವಾಗಿ ತಡೆಯಿತು. ಇದರ ಪರಿಣಾಮವಾಗಿ ಬಿಕ್ಕಟ್ಟು ಉಂಟಾಯಿತು. ಈ ಬಿಕ್ಕಟ್ಟನ್ನು ಪರಿಹರಿಸಲು ವಿಶ್ವ ಬ್ಯಾಂಕ್ ಮಧ್ಯಸ್ಥಿಕೆಯನ್ನು ವಹಿಸಿತು. ಇದರಿಂದಾಗಿ 1960ರಲ್ಲಿ ಭಾರತದ ಪ್ರಧಾನಿ ಜವಾಹರ್ಲಾಲ್ ನೆಹರೂ ಮತ್ತು ಪಾಕಿಸ್ತಾನದ ಅಧ್ಯಕ್ಷ ಅಯೂಬ್ ಖಾನ್ ಅವರ ನಡುವಿನಲ್ಲಿ ಲಾಹೋರ್ನಲ್ಲಿ ಸಿಂಧೂ ನದಿ ನೀರಿನ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಒಪ್ಪಂದದ ಪ್ರಕಾರ ಪೂರ್ವ ನದಿಗಳು ಸತ್ಲೇಜ್, ಬಿಯಾಸ್, ರವಿ ಭಾರತಕ್ಕೆ ನೀಡಲಾಯಿತು. ಪಶ್ಚಿಮ ನದಿಗಳು ಸಿಂಧೂ, ಜೆಲಂ, ಚೀನಾಬ್ ಪಾಕಿಸ್ತಾನಕ್ಕೆ ಮೀಸಲಾಯಿತು. ಆದರೆ ಭಾರತ ಈ ನದಿಗಳ ನೀರನ್ನು ಸೀಮಿತ ಮಿತಿಯಲ್ಲಿ ಬಳಸಿ ಕೃಷಿ ಹಾಗೂ ವಿದ್ಯುತ್ ಉತ್ಪಾದನೆ ಮಾಡಬಹುದೆಂಬ ಅವಕಾಶವಿದೆ. ಒಪ್ಪಂದದ ಮಹತ್ವ. ಈ ಒಪ್ಪಂದವು ಕಳೆದ 60 ವರ್ಷಗಳಿಂದ ಭಾರತ ಮತ್ತು ಪಾಕಿಸ್ತಾನ ನಡುವಿನ ನೀರಿನ ವಿವಾದವನ್ನು ನಿಯಂತ್ರಿಸಲು ಸಹಾಯ ಮಾಡಿದೆ. ಇವು ರಾಜಕೀಯ ಉದ್ವಿಗ್ನತೆಗಳ ನಡುವೆಯೂ ಸ್ಥಿರವಾಗಿದೆ. ಇತ್ತೀಚಿನ ಬೆಳವಣಿಗೆಗಳು. ಇತ್ತೀಚಿನ ವರ್ಷಗಳಲ್ಲಿ ಭಾರತದ ಹಲವಾರು ಜಲವಿದ್ಯುತ್ ಯೋಜನೆಗಳು ಮತ್ತು ಪಾಕಿಸ್ತಾನದ ಆಕ್ಷೇಪಣೆಗಳಿಂದ ಒಪ್ಪಂದದ ಕುರಿತು ಪ್ರಶ್ನೆಗಳು ಮರು ಏರಿಕೊಳ್ಳುತ್ತಿವೆ. ಭಾರತ ಉರಿ ದಾಳಿ ನಂತರ ನೀರು ನ ರಕ್ತವು ಒಂದೇ ವೇಳೆ ಹರಿಯುವುದಿಲ್ಲ ಎಂದು ಹೇಳಿ ಒಪ್ಪಂದದ ಪುನರ್ ವಿಮರ್ಶೆಗೆ ಸೂಚನೆ ನೀಡಿದೆ. ಈ ಕುರಿತು ನಿಮ್ಮ ಅಭಿಪ್ರಾಯಗಳು ಏನು? ಕಮೆಂಟಿನಲ್ಲಿ ತಿಳಿಸಿ. ಹೀಗೆ ಇನ್ನಷ್ಟು ಇತಿಹಾಸಾತ್ಮಕ ಕಥೆಗಳಿಗೆ NEXP ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.